ಜನರಿಗೆ ತುಂಬ ಸಂತೋಷದ ದಿನ ಅಂತ ಭಾವಿಸ್ತೀನಿ. ಕಳೆದ ವರ್ಷ ಇದೇ ಹೊತ್ತಿನಲ್ಲಿ ನಾವೆಲ್ಲ ಅತ್ಯಂತ ನೋವು ಸಂಕಟದ ಸಂದರ್ಭದಲ್ಲಿ ಹಾದು ಹೋಗಿದ್ದು ನಿಮ್ಮೆಲ್ಲರಿಗೂ ನೆನಪಿರಬಹುದು. ಅವತ್ತು ಹಾಸನ ಬೇಡದೇ ಇರುವ ಕಾರಣಕ್ಕೆ ಪ್ರಸಿದ್ಧಿಯನ್ನ ಪಡೆದಿತ್ತು. ಆದರೆ ಇವತ್ತು ನಿಜವಾಗಿ ಹಾಸನದ ಘನತೆ ಏನು, ಅದರ ಗೌರವ ಏನು, ಅದು ಎಷ್ಟು ಸಾಧನೆಯನ್ನ ಮಾಡಿದೆ ಅಂತ ತಿಳಿಸ್ಕೊಡುವಂತಹ ಸಂದರ್ಭಕ್ಕೆ ಇವತ್ತು ಬಾನು ಮುಷ್ತಾಕ್ ಅವರು ಮತ್ತು ದೀಪಾ ಬಸ್ತಿ ಅವರು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನ ಪಡ್ಕೊಂಡು ನಮ್ಮೆಲ್ಲರಿಗೂ ಒಂದು ಕನ್ನಡಕ್ಕೆ ಒಂದು ಮತ್ತು ಕನ್ನಡಿಗರಿಗೆಲ್ಲರಿಗೂ ಹೆಮ್ಮೆಯನ್ನ ತಂದಿದ್ದಾರೆ. ಅವರು ಬಂದ ನಂತರ ವಿಜೃಂಭಣೆಯಿಂದ ನಾವು ಅವರಿಗೆ ಸನ್ಮಾನಿಸುವಂಥ ಕೆಲಸವನ್ನ ಮಾಡೋಣ. ಆದರೆ ಇವತ್ತು ನಾವೆಲ್ಲ ಸಂಭ್ರಮ ನಾವೇ ಫೇಸ್ಬುಕ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಪರಸ್ಪರ ವಾಟ್ಸಪ್ಗಳಲ್ಲಿ ಹಂಚ್ಕೊಳ್ತಾ ಇದ್ವಿ. ಆದರೆ ಈ ರೀತಿ ಅಧಿಕೃತವಾಗಿ ನಮ್ಮೆಲ್ಲರ ಸಂತೋಷವನ್ನ, ಸಂಭ್ರಮವನ್ನ ಬಾನು ಮುಷ್ತಾಕ್ ಅವರು ಮತ್ತು ದೀಪಾ ಬಸ್ತಿ ಕನ್ನಡಿಗರಿಬ್ಬರ, ಅದರಲ್ಲೂ ಮಹಿಳೆಯರು, ಲೇಖಕಿಯರು ಅನ್ನುವಂಥದ್ದು ನನಗೆ ತುಂಬಾ ಸಂತೋಷ ಕೊಡುವಂತಹ ವಿಷಯ. ಯಾಕೆಂದ್ರೆ ಒಬ್ಬ ಮುಸ್ಲಿಂ ಹೆಣ್ಣು ಮಗಳು ಹೊರಗೆ ಬಂದು ಇಷ್ಟೆಲ್ಲ ಸಾಧನೆಯನ್ನ ಮಾಡುವಂಥದ್ದು, ಬರವಣಿಗೆಯಲ್ಲಿ ತೊಡಗಿಸ್ಕೊಳ್ಳುವಂಥದ್ದು, ಮತ್ತೆ ವಕೀಲಿಕೆ ಮಾಡುವಂಥದ್ದು, ಸಾಮಾಜಿಕ ಹೋರಾಟದಲ್ಲಿ ತೊಡಗಿಸ್ಕೊಳ್ಳುವಂಥದ್ದು ಎಲ್ಲವೂ ಅಪರೂಪವಾದಂತಹ ಸಂದರ್ಭದಲ್ಲಿ ಇವತ್ತು ಬಾನು ಮುಷ್ತಾಕ್ ಅವರು ಏರಿದಂತಹ ಎತ್ತರ ಎಲ್ಲ ಲೇಖಕಿಯರಿಗೂ ಒಂದು ಸ್ಫೂರ್ತಿ, ಲೇಖಕಿಯರು ಮತ್ತು ಲೇಖಕರಿಗೂ ಕೂಡ ಸ್ಫೂರ್ತಿಯನ್ನ ಕೊಡುವಂತಹ ವಿಷಯ. ಅವರು ನಾನು ಹೇಳ್ಕೊಂಡು ಬಂದಿದ್ದೆ ಏನಂದ್ರೆ, ಪ್ರಶಸ್ತಿ ಮೂಲಕ ಯಾರದೇ ಲೇಖಕಿಯ ಸಾಧನೆಯನ್ನ ನಾವು ಅಳಿಬೇಕಾಗಿಲ್ಲ, ಸಾಮರ್ಥ್ಯವನ್ನ ಅಂತ. ಅವರು ಈಗಾಗ್ಲೇ ಹೋರಾಟಗಾರ್ತಿಯಾಗಿ, ವಕೀಲರಾಗಿ, ಬರಹಗಾರ್ತಿಯಾಗಿ ಅವ್ರು ಏನು ಅಂತ ಸಾಬೀತುಪಡಿಸಿದ್ದಾರೆ. ಆದ್ರೆ ನಮ್ಮ ಪುರುಷ ಪ್ರಧಾನ ಸಮಾಜ ಮತ್ತು ಧಾರ್ಮಿಕ ಮತಾಂಧತೆಯನ್ನ ಹೊಂದಿರುವಂತಹ ಸಮಾಜದಲ್ಲೂ ಕೂಡ ಇನ್ನೂ ಕೂಡ ಹೆಣ್ಣು ಮಕ್ಕಳನ್ನ ಕೀಳಾಗೆ ನೋಡುವಂತಹ ಅಥವಾ ಅವರ ಸಾಧನೆಯನ್ನ ಕಡೆಗಣಿಸುವಂತಹ, ನಿರ್ಲಕ್ಷಿಸುವಂತಹ ಸಂದರ್ಭ ಇರುವಂತಹ ಈ ಸಂದರ್ಭದಲ್ಲಿ ಅತ್ಯಂತ ಎತ್ತರಕ್ಕೆ, ಉನ್ನತ ಸ್ಥಾನಕ್ಕೆ ಏರಿ ಇದನ್ನ ಪ್ರೂವ್ ಮಾಡಿದಾರಲ್ಲ, ಅದಕ್ಕೆ ನಾವೆಲ್ಲರೂ ನಿಜವಾಗಿ ಬಾನು ಮುಷ್ತಾಕ್ ಅವ್ರನ್ನ ಅಭಿನಂದಿಸಬೇಕು. ಜೊತೆ ಜೊತೆಗೇನೆ ಅದನ್ನ ಅನುವಾದಿಸಿದಂತಹ ದೀಪಾ ಬಸ್ತಿ ಅವ್ರನ್ನು ಕೂಡ ಈ ಕ್ಷಣದಲ್ಲಿ ಅಭಿನಂದಿಸ್ತಾ, ಮತ್ತೆ ಮುಂದೆ ಇನ್ನೂ ಹೆಚ್ಚಿನ ಕೆಲ ಸಾಧನೆಗಳು ಬಾನು ಮುಷ್ತಾಕ್ ಅವರಿಂದ ಮತ್ತು ಇಡೀ ನಮ್ಮ ಹಾಸನದಿಂದ. ಯಾಕೆಂದ್ರೆ ಇದು ಒಬ್ಬರ, ಅವರು ಬಾನು ಮುಷ್ತಾಕ್ ಮೇಡಮ್ ಅವರೇ ಹೇಳ್ಕೊಂಡಂಗೆ ಅದು ಅವರೊಬ್ಬರ ಸಾಧನೆ ಅಲ್ಲ, ಇಡೀ ಹಾಸನ ಕನ್ನಡಿಗರು, ಇಡೀ ಭಾರತಕ್ಕೆ ಸಂದಂತಹ ಗೌರವ ಇದು ಅಂತ ನಾನು ಭಾವಿಸ್ತೀನಿ. ಎಲ್ರಿಗೂ ನಮಸ್ಕಾರ.